ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು potato cutlet ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ದಿಢೀರಂತ ಮಾಡ್ಬೋದು. ಚಿಕ್ಕ ಮಕ್ಕಳು ಸ್ಕೂಲಿಂದ ಬರ್ತಾರೆ ಅಂದರೆ ರೆಡಿ ಇಟ್ಟುಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ನಾವು ಮಾಡಿಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಮೊದಲು ಪೊಟೆಟೋನ ಬೇಯಿಸಿಟ್ಕೋಬೇಕು. ಹಾಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ನೀರಲ್ಲಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡು ಬಿಟ್ಟರೆ ಯಾವಾಗ ಬೇಕಾದರೂ ನಾವು ಪೊಟೆಟೊ ಕಟ್ಲೆಟನ್ನು ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಟೀ ಜೊತೆ, ಕಾಫಿ ಜೊತೆ ಸಾಯಂಕಾಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದಿಷ್ಟು ರವೆ ಬೇಕು. ನಂತರ ಒಂದೆರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಹಸಿಮೆಣಸಿನ್ಕಾಯಿ, ಬೇವಿನ ಎಲೆ ಇಷ್ಟು ರೆಡಿ ಇಟ್ಕೊಂಡ್ರೆ ಆಯಿತು. ಹಾಗೆ ಕಡಲೆ ಹಿಟ್ಟು ಕೂಡ ನೆಂದಿದೆ, ಒಂದು ಅರ್ಧ ಗಂಟೆ ಆಗಿರಬೇಕು. ನಾವು ಬೆಳಿಗ್ಗೆ ಅಡುಗೆ ಮಾಡ್ತೀವಿ ಅಲ್ವಾ, ಆ ಟೈಮಲ್ಲಿ ಕಡಲೆ ಹಿಟ್ಟನ್ನು ನೀರಲ್ಲಿ ಹಾಕಿ ಇಟ್ಕೋಬೇಕು. ನಂತರ ಪೊಟೆಟೋನ ಬೇಯಿಸಿಟ್ಕೊಬಿಟ್ರೆ ಮಕ್ಕಳು ಬರೋ ಟೈಮಲ್ಲಿ ದಿಢೀರಂತ ಮಾಡಿ ಕೊಡ್ಬೋದು. ಇಷ್ಟಪಟ್ಟು ತಿಂತಾರಲ್ವ. ಈ ರೀತಿ ನಾವು ಏನಾದರೂ ಒಂದು ತಿಂಡಿ ಕೊಟ್ಟು ಅವರಿಗೆ ಸಮಾಧಾನ ಮಾಡಿದರೆ ಅವರು ಓದುವ ಟೈಮಲ್ಲಿ ಓದ್ತಾರೆ ಅಲ್ವಾ. ಹೀಗೆ ಅವರಿಗೆ ಈ ರೀತಿ ಆವಾಗವಾಗ ಮಾಡ್ತಾ ಕೊಡ್ಬೋದು. ಅಂದರೆ ಪೊಟೆಟೊ ಕೆಲವೊಮ್ಮೆ ಸಾಂಬಾರು ಜೊತೆ ಹಾಕಿದಾಗೆಲ್ಲ ತಿನ್ನಲ್ಲಲ್ವ, ಅಂಥ ಟೈಮಲ್ಲಿ ನಾವು ಈ ರೀತಿಯಲ್ಲಿ ನಾವು ಮಾಡಿಕೊಟ್ರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಈಗ ಶುರು ಮಾಡೋಣ. ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಇವತ್ತು ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಏನು ಗೊತ್ತಾ, ಕೊಬ್ಬರಿ ಎಣ್ಣೆಯನ್ನು ಆದಷ್ಟು ಜಾಸ್ತಿ ತಿನ್ನಬೇಕು. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ, ಪಳಪಳ ಹೊಳೆಯುತ್ತೆ. ಕೊಬ್ಬರಿ ಎಣ್ಣೆ ಸ್ವಲ್ಪ ತೆಳ್ಳಗಿರುತ್ತೆ ಅಲ್ವಾ, ನೀವು ನೋಡಿ, ಅದು ತುಂಬಾ ಬೆಸ್ಟು ನಮ್ಮ ದೇಹಕ್ಕೆ. ಸ್ಕಿನ್ನಿಗಿರ್ಬೋದು, ಹೊಟ್ಟೆಗಿರ್ಬೋದು ಒಳ್ಳೆಯದು ಅದು. ಹಾಗಾಗಿ ಕೊಬ್ಬರಿ ಎಣ್ಣೆಯನ್ನು ಆದಷ್ಟು ತಿನ್ನಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಂದು ಬಣ್ಣ ಬರಬೇಕು, ಹಾಗೆ ಫ್ರೈ ಮಾಡ್ಕೋಬೇಕು. ನಂತರ ಅದರ ಜೊತೆ ನಾವು ಶುಂಠಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲವೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನು ಹೇಳಿದ್ದೆ ಅಲ್ವಾ, ಕೊಬ್ಬರಿ ಎಣ್ಣೆಯನ್ನು ನಾವು ಕೆಲವೊಂದು ಕಡೆ ನೀವು ನೋಡಿರ್ಬೋದು, ಕೊಬ್ಬರಿ ಎಣ್ಣೆ ರೈಸ್ ಹಾಕೋತೀವಿ ಅಲ್ವಾ ಊಟಕ್ಕೆ ರೆಡಿ ಇಟ್ಕೊಂಡಾಗ, ಅದ್ರ ಮೇಲ್ಗಡೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ತಿನ್ನೋದು ರೂಢಿ ಮಾಡಿಕೊಂಡ್ರೆ ಇನ್ನೂ ಬೆಸ್ಟು. ನಮ್ಮ ದೇಹದಲ್ಲಿ ಮೂಳೆಗೆ ಬೇಕಾಗುವಂತಹ ಜೆಲ್ಲೆಲ್ಲ ಸಿಗತ್ತೆ ಇದರಿಂದ. ನಾವು ಈ ರೀತಿ ಕೊಬ್ಬರಿ ಎಣ್ಣೆ ಎಲ್ಲ ತಿಂತಾಯಿದ್ರೆ ಈ ಗಂಟು ನೋವು ಮತ್ತು ಗಂಟೆಲ್ಲ ಟಕ ಟಕ ಸೌಂಡ್ ಬರೋದು ಆ ರೀತಿಯೆಲ್ಲ ಆಗಲ್ಲ.
ಇದರಲ್ಲಿ ಕೆಲವೊಂದು ನಮ್ಮ ಮೂಳೆಗೆ ಬೇಕಾಗುವಂತಹ ಕೆಲವೊಂದು ಅಂಶ ಇರುತ್ತೆ, ಅದು ಸಿಗತ್ತೆ, ಚೆನ್ನಾಗಿರತ್ತೆ. ಕೊಬ್ಬರಿ ಎಣ್ಣೆಯನ್ನು ಆದಷ್ಟು ಜಾಸ್ತಿ ತಿನ್ನೋದು ಒಳ್ಳೆಯದು. ಹಾಗೆ ಇದು ತಂಪು ಕೂಡ ಹೊಟ್ಟೆಗೆ. ಇದರಲ್ಲಿ ಯಾವುದೇ ಕೆಮಿಕಲ್ಲು ಯಾವುದೂ ಇರಲ್ಲ ಅಲ್ವಾ, ನ್ಯಾಚುರಲ್ ಆಗಿ ಸಿಗುವಂತಹ ಎಣ್ಣೆಯನ್ನು ತಂದು ನಾವು ಇಟ್ಕೋಬೇಕು. ಅಂದರೆ ಈಗ ನಾವು ಮಿಲ್ಲಲ್ಲಿ, ಅಂದರೆ ಕೊಬ್ಬರಿ ಮಿಲ್ ಅಂತ ಇರುತ್ತೆ ಅಲ್ವಾ, ಅಲ್ಲಿಂದ ತಂದುಕೊಂಡ್ರೂ ಚೆನ್ನಾಗಿರತ್ತೆ, ತುಂಬ ದಿನ ಇಟ್ಕೋಬೋದು. ನಾವಂತೂ ಹಾಗೆ ಮಾಡೋದು ಚೆನ್ನಾಗಿರತ್ತೆ, ಓಕೆನಾ. ಇವತ್ತಿನ ಟಿಪ್ಸು ಇದೆ, ಕೊಬ್ಬರಿ ಎಣ್ಣೆಯ ಟಿಪ್ಸು. ಹಾಗೆ ಈ ಕೊಬ್ಬರಿ ಎಣ್ಣೆಯನ್ನು ನಾವು ಸ್ಕಿನ್ನಿಗೆ, ಅಂದರೆ ಕಾಲು ಕೈ ಇದೆಲ್ಲ ವಾರಕ್ಕೊಮ್ಮೆ ಕೊಬ್ಬರಿ ಎಣ್ಣೆಯನ್ನು ಸರಿಯಾಗಿ ಮಸಾಜ್ ಮಾಡಿಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡಿ ನೋಡಿ, ಎಷ್ಟು ರಿಲ್ಯಾಕ್ಸ್ ಆಗತ್ತೆ ಗೊತ್ತಾ, ಎಷ್ಟು ಆರಾಮಾಗತ್ತೆ, ದೇಹ ಎಲ್ಲ ಹಗೂರ ಆದ ಹಾಗೆ ಆಗತ್ತೆ, ಚೆನ್ನಾಗಿರತ್ತೆ, ಆಯಿತಾ. ಈಗ ಇದಕ್ಕೆ ಪೊಟ್ಯಾಟೊಗೆ ನಾವು ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಅದನ್ನು ಮ್ಯಾಶ್ ಮಾಡಿ ಇಟ್ಕೋಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು, ಈ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕೋದು ಬೇಡ, ತುಂಬ ಉಪ್ಪಾದರೆ ಚೆನ್ನಾಗಿರಲ್ಲ, ನೋಡಿ ಹಾಕಬೇಕು. ಹಾಗೆ ಒಗ್ಗರಣೆ ಸ್ವಲ್ಪ ತಣ್ಣಾದ ನಂತರ ಪೊಟೆಟೊ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ, ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ರೆಡಿ ಆಯಿತು ನೋಡಿ. ಹೀಗೆ ರೆಡಿ ಮಾಡಿಕೊಂಡು ನಮಗೆ ಯಾವ ಆಕಾರ ಅಂದರೆ ಕಟ್ಲೆಟ್ ಯಾವಾಗಲೂ ಹೀಗೆ ಉದ್ದದ ಆಕಾರದಲ್ಲಿ ಇರುತ್ತೆ, ಅದೇ ಆಕಾರದಲ್ಲಿ ಮಾಡಿ ಇಟ್ಕೋಬೇಕು. ತುಂಬ ಈಸಿ ಅಲ್ವಾ ಇದನ್ನು ಮಾಡೋದು. ನೋಡಿ ಆಯಿತು, ಎಷ್ಟಾಯಿತು. ಹಾಗೆ ಇದು ತಿನ್ನುವಾಗಲೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಎಣ್ಣೆಯನ್ನು ಕಾಯಿಸ್ಕೋತಾ ಇದ್ದೀನಿ. ಕೆಲವೊಂದು ಮಕ್ಕಳು ನೋಡಿ ಪೊಟೆಟೊ ತಿನ್ನಲ್ಲ, ಸಾಂಬಾರು ಜೊತೆ ಹಾಕಿದಾಗೆಲ್ಲ ತಿನ್ನೋದೇ ಇಲ್ಲ ಅಲ್ವಾ. ಅಂತಹ ಮಕ್ಕಳಿಗೆ ಈ ರೀತಿ ಮಾಡಿ ತಿನ್ನಿಸ್ಬೇಕು. ಪೊಟೆಟೊವನ್ನು ಚಿಕ್ಕ ಮಕ್ಕಳಿಗೆ ಜಾಸ್ತಿ ಜಾಸ್ತಿ ತಿನ್ನಿಸ್ಬೇಕು. ಅನ್ನದ ಜೊತೆ ಹೀಗೆ ಮಿಕ್ಸ್ ಮಾಡಿ, ಅನ್ನ ಮತ್ತು ಹಾಲು ಹಾಕ್ತೀವಿ ಅಲ್ವಾ, ಅದ್ರ ಜೊತೆ ಪೊಟೆಟೊ ಬೇಯಿಸಿರೋದನ್ನು ಮಿಕ್ಸ್ ಮಾಡಿ ಈ ರೀತಿ ಎಲ್ಲ ತಿನ್ನಿಸ್ತಾ ಇದ್ದರೆ ಮಕ್ಕಳಿಗೆ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಇದನ್ನು ನಾವು ಕಡಲೆ ಹಿಟ್ಟಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಬಿಡಬೇಕು, ಅಥವಾ ಸ್ಪೂನಿಂದ ಹೀಗೆ ಮಾಡಿ ಬಿಟ್ಟಿದ್ರು ಪರವಾಗಿಲ್ಲ. ಹಾಗೆ ರವಾನ ಈ ರೀತಿ ಮಿಕ್ಸ್ ಅಂದರೆ ರವಾದ ಮೇಲೆ ಇಟ್ಟು ಈ ರೀತಿ ಮಾಡಬೇಕು. ಅದನ್ನು ಎಣ್ಣೆಯಲ್ಲಿ ಬಿಟ್ಟಿದ್ರೆ ಆಯಿತು. ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಆ ರವೆ ಏನಿದೆ ನೋಡಿ, ಅದು ಕಡಲೆ ಹಿಟ್ಟಲ್ಲಿ ನೆನಿಬೇಕು. ನೆಂದಾಗ ಅದು ಚೆನ್ನಾಗಿ ಬೇಯುತ್ತೆ. ಆವಾಗ ಆವಾಗಲೇ ಹೀಗೆ ಮಾಡೋದು ಬಿಡೋದು ಮಾಡಿದರೆ ರವೆ ಎಲ್ಲ ಬಿಟ್ಕೊಬಿಡತ್ತೆ.
ಘಮನೂ ಹಾಗೆ ಇರುತ್ತೆ. ನಾವೇನೋ ಒಂದು ಏನೋ ಫಿಶ್ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ರೀತಿಯಲ್ಲೇ ಇದು ಅಷ್ಟೇ. ಮನೆಯೆಲ್ಲ ಘಮ ಘಮ ಬಂದಿರುತ್ತೆ. ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಒಳಗೆ ಒಂದೊಂದೇ ಬಿಡ್ತೀನಿ. ಇದು ಬೇಯಲಿಕ್ಕೂ ಕೂಡ ತುಂಬ ಟೈಮನ್ನು ತಗೊಳ್ಳಲ್ಲ, ಯಾಕಂದರೆ ಒಳಗಡೆ ಪೊಟೆಟೊ ಬೆಂದಿದೆ, ಹೊರಗಡೆ ಏನು ಕಡಲೆ ಹಿಟ್ಟಷ್ಟೇ ಬೇಯೋದು ಅಷ್ಟೇ. ಹಾಗೆ ಸ್ಟೋವನ್ನು ದೊಡ್ಡ ಫ್ಲೇಮಲ್ಲಿ ಇಟ್ಕೋಬಾರ್ದು, ಸೀದೋಗೋ ಚಾನ್ಸ್ ಇರುತ್ತೆ. ರವೆ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಸ್ವಲ್ಪ ಅಂದರೆ ತುಂಬ ಕಡಿಮೆನೂ ಅಲ್ಲ ದೊಡ್ಡನೂ ಅಲ್ಲ, ಮೀಡಿಯಮಲ್ಲಿ ಇಟ್ಕೋಬೇಕು. ನಿಧಾನವಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಬೇಯಿಸ್ಕೋಬೇಕು. ಬೆಂದ ಮೇಲೆ ಹೇಗಾಗತ್ತೆ ಗೊತ್ತಾ? ನೋಡಿದರೆ ಮಾಡ್ತಾ ಮಾಡ್ತಾ ಇರುವಾಗಲೇ ತಿನ್ಬೇಕು ಅನ್ಸತ್ತೆ, ಅಷ್ಟು ಚೆನ್ನಾಗಿರತ್ತೆ. ಬೇಯ್ತಾ ಇದೆ, ಅರ್ಧ ಬೆಂದಿದೆ. ಈಗ ತೆಗಿತೀನಿ. ಈಗ ರೆಡಿ ಆಯಿತು ನೋಡಿ, ಹೆಂಗಾಯಿತು. ಸ್ವಲ್ಪನೂ ಒಂದು ರವನೂ ಬಿಟ್ಕೊಂಡಿಲ್ಲ ಅಲ್ವಾ. ನಾವು ರವವನ್ನು ಉರುಳಾಡಿಸ್ತೀವಿ ಅಲ್ವಾ, ಉರುಳಾಡಿಸಿ ಒಂದು ನಿಮಿಷ ಹಾಗೆ ಬಿಡಬೇಕು. ಬಿಟ್ಟಿದ್ರೆ ಅದು ಬಿಟ್ಕೊಳ್ಳಲ್ಲ. ದಿಢೀರಂತ ನಾವು ಬಿಟ್ಟುಬಿಟ್ರೆ ರವೆ ಎಲ್ಲ ಉದುರಿ ಬಿದ್ದೋಗ್ಬಿಡತ್ತೆ. ನೋಡಿ, 3 ಪೊಟೆಟೊ ಇದ್ದರೆ ಎಷ್ಟೆಲ್ಲ ಆಯಿತು. ಒಂದು 2ರಿಂದ 3 ಒಬ್ಬರು ತಿನ್ಬೋದು, ಅಷ್ಟು ಟೇಸ್ಟಿ ಇರತ್ತೆ, ಚೆನ್ನಾಗಿರತ್ತೆ. ಇದು ಸಾಯಂಕಾಲ ಅಂತಲ್ಲ, ಊಟದ ಜೊತೆಗೂ ನಾವು ಮಾಡ್ಕೋಬೋದು, ಊಟಕ್ಕೂ ಚೆನ್ನಾಗಿರತ್ತೆ. ಮತ್ತು ನಾವು ಬೇಳೆ ಸಾಂಬಾರು ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಬೇಳೆ ಸಾಂಬಾರು ಜೊತೆ ಪಲ್ಯ ಏನೂ ಇಲ್ಲ ಅಂದರೆ ಈ ರೀತಿ ಮಾಡ್ಕೋಬೋದು. ಯಾವಾಗಲೂ ಬಜೆ ತಿನ್ನೋದು ಅಂದರೆ ಪೊಟೆಟೊ ಬಜೆ ಎಲ್ಲ ತಿಂದು ತಿಂದು ಬೇಜಾರು ಬಂದಿರುತ್ತೆ ಅಲ್ವಾ, ಅದರಲ್ಲೇ ಇದನ್ನು ನಾವು ಈ ರೀತಿ ಮಾಡ್ಕೋಬೋದು. ವೆರೈಟಿಯಾಗೂ ಇರುತ್ತಾ, ಚೆನ್ನಾಗೂ ಇರುತ್ತೆ. ರೆಡಿ ಆಯಿತು ನೋಡಿ. 3 ಪೊಟೆಟೊಗೆ ಎಷ್ಟಾಯಿತು ಅಲ್ವಾ. ತುಂಬಾ ಟೇಸ್ಟಾಗಿ ಗರಿ ಗರಿಯಾಗಿ ಇರುತ್ತೆ, ಮುಟ್ಟಿದರೆ ಗರಿ ಗರಿಯಾಗಿರುತ್ತೆ, ಟೇಸ್ಟಿಯೂ ಇರುತ್ತೆ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ನಿಮ್ಮ ಮನೇಲೂ ಪುಟ್ಟ ಮಕ್ಕಳೇ ಇದ್ದರೆ ಮಾಡಿ ಕೊಡಿ, ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.